ಮೈಸೂರಿನಲ್ಲಿ ಬಲಿಷ್ಠ ಅಭ್ಯರ್ಥಿಯನ್ನ ಹಾಕೋದಕ್ಕೆ ಈಗ ಕಾಂಗ್ರೆಸ್ ಕೂಡ ಹುಡುಕಾಟವನ್ನು ನಡೆಸ್ತಾ ಇದೆ, ಕಸರತ್ತನ್ನ ಮಾಡ್ತಾ ಇದೆ. ಅಭ್ಯರ್ಥಿಯ ಹುಡುಕಾಟದಲ್ಲಿ ಬ್ಯುಸಿ ಆಗಿದೆ ಈಗ ಕೈಪಡೆ. ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ಯೋಚಿಸ್ತಾ ಇದ್ದಾರೆ ಯಾರನ್ನ ಕಣಕ್ಕಿಳಿಸಬೇಕು ಅಂತ ಹೇಳಿ. ಖುದ್ದು ಸಿಎಂ ಭೇಟಿ ನಂತರವೂ ಕೂಡ ಫೈನಲ್ ಆಗಿಲ್ಲ ಇನ್ನು ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾಗಬೇಕು ಅಂತ ಹೇಳಿ. ನಿನ್ನೆ ಇಡೀ ದಿನ ಮೈಸೂರು ಪ್ರವಾಸದಲ್ಲಿದ್ದರು ಸಿದ್ದರಾಮಯ್ಯ. ಸೊ ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿ ವಾಪಸ್ಸಾಗಿದ್ದಾರೆ ಈಗ CM Siddaramaiah. ಸಾಕಷ್ಟು ಪ್ರತಿಷ್ಠೆಯ ಕಣವಾಗಿದೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಯಾಕಂದ್ರೆ ಈಗಾಗಲೇ ಯದುವೀರವರು ಬಿಜೆಪಿಯಿಂದ ಟಿಕೆಟ್ ಅನ್ನ ಪಡ್ಕೊಂಡಿದ್ದಾರೆ. ಯದುವೀರವರು ಈಗಾಗಲೇ ಕ್ಷೇತ್ರದಾದ್ಯಂತ ಒಂದು ಮಿಂಚಿನ ಸಂಚಾರವನ್ನ ಕೂಡ ನಡೆಸ್ತಾ ಇದ್ದಾರೆ. ಎಲ್ಲ ಭಾಗಗಳಿಗೂ ಕೂಡ ತೆರಳಿ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. 5 ಕಡೆ ಕಾಂಗ್ರೆಸ್ ಶಾಸಕರಿದ್ರು ಕೂಡ ಒಬ್ಬ ಅಭ್ಯರ್ಥಿ ಸಿಗ್ತಾ ಇಲ್ಲ ಈಗ ಕಾಂಗ್ರೆಸ್ಗೆ. ಸೊ ಇದು ಕಾಂಗ್ರೆಸ್ನ ಪರಿಸ್ಥಿತಿ. ಯಾಕೆಂದ್ರೆ ಅಳೆದು ತೂಗಿ ಯಾವ ಅಭ್ಯರ್ಥಿಯನ್ನ ಹಾಕಿದ್ರೆ ಗೆಲುವು ಶತಸಿದ್ಧ ಅನ್ನುವಂಥದ್ದನ್ನ ಯೋಚನೆ ಮಾಡಿಕೊಂಡು ಕಾಂಗ್ರೆಸ್ ಇಲ್ಲಿ ಕಣಕ್ಕಿಳಿಸೋದಕ್ಕೆ ಯೋಜಿಸ್ತಾ ಇದೆ. ಸೊ ಬಹುಶಃ ಯತೀಂದ್ರ ಸಿದ್ದರಾಮಯ್ಯ ಅವರನ್ನೇ ಕಣಕ್ಕಿಳಿಸಿದ್ರೆ ಸೂಕ್ತಾನ ಅಥವಾ ಬೇರೆ ಇನ್ಯಾರಾದ್ರೂ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಚರ್ಚೆಗಳು ಈಗ ಪಕ್ಷದಲ್ಲಿ ಆಗ್ತಾ ಇವೆ. ಯಾಕಂದ್ರೆ ಬಿಜೆಪಿಯಿಂದ ಈಗಾಗಲೇ ಯದುವೀರವರು ಕಣಕ್ಕಿಳಿದಾಗಿದೆ. ಸೊ ಯದುವೀರವರು ಕೂಡ ನಿನ್ನೆ ಬಿಡುವಿಲ್ಲದ ಒಂದು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರು. ಕೊಡಗು ಭಾಗಕ್ಕೂ ಕೂಡ ಸಂಚರಿಸಿದ್ರು. ಹಾಗೆ ಮೈಸೂರಿನಲ್ಲೇ ಇರುವಂತಹ ಕೆಲವೊಂದಷ್ಟು ಮುಖಂಡರನ್ನ ಭೇಟಿಯಾದ್ರು. ಬಿಜೆಪಿ ಮುಖಂಡರು ಜೊತೆಗೆ ಜೆಡಿಎಸ್ನ ಮುಖಂಡರನ್ನು ಕೂಡ ಅವರು ಭೇಟಿಯಾಗಿ ಮಾತಾಡಿದ್ದಾರೆ.